ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನರೇಂದ್ರ ಮೋದಿಯವರ ಆದೇಶದ ಮೇರೆಗೆ ಬಾಬಾಜಿ ತಮಿಳುನಾಡಿಗೆ ತಮ್ಮ ಪಯಣವನ್ನು ಬೆಳೆಸಲಿದ್ದಾರೆ. ಯೋಗಿ ಆದಿತ್ಯನಾಥ್ ಮಧುರೈಗೆ ಹೋಗಲಿದ್ದಾರೆ. ಇಪ್ಪತ್ತೆರಡನೇ ತಾರೀಕು ಜೂನು ಅವರು ಮಧುರೈ ಮೀನಾಕ್ಷಿ ದೇವಸ್ಥಾನದ ಎದುರುಗಡೆ ಇರುವಂಥ ಬೃಹತ್ ವೇದಿಕೆಯಲ್ಲಿ ಒಂದು ಬಹಳ ಪವಿತ್ರವಾದಂಥ ಒಂದು ಕಾರ್ಯಕ್ರಮದಲ್ಲಿ, ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಏನದು? ಸ್ಕಂದ ಕವಚ ಸ್ತೋತ್ರಂ ಅಂತ ಒಂದು ಸ್ತೋತ್ರ. ಆ ಸ್ತೋತ್ರವನ್ನು ಏಕಕಾಲಕ್ಕೆ ಐದು ಲಕ್ಷ ಜನ ಪಠಣ ಮಾಡ್ತಾರೆ. ಈ ನಮ್ಮ ಕಾರ್ತಿಕೇಯ ಇದಾರಲ್ಲ ದೇವರು, ಆ ಕಾರ್ತಿಕೇಯ ದೇವರಿಗೆ ಅಲ್ಲಿ ಮುರುಗನ್ ಅಂತ ಕರೀತಾರೆ. ಮುರುಗನ್ನಲ್ಲಿ ಆರಾಧ್ಯ ದೈವ. ನೀವು ಯಾವುದೇ ಒಂದು ಹೋಟ್ಲಿಗೆ ಹೋದರೆ, ಯಾವುದೇ ಒಂದು ಮನೆಗೆ ಹೋದರೆ ಮುರುಗನ್ನ ಒಂದು ಫೋಟೋವನ್ನು ನೀವೆಲ್ಲ ಕಡೆ ನೋಡಲಿಕ್ಕೆ ಸಾಧ್ಯ. ಅಂಥ ಮುರುಗನನ್ನು ಆರಾಧಿಸುವಂಥ ತಮಿಳುನಾಡಿನ ಜನ ಒಂದು ಮುರುಗನ್ ಬೃಹತ್ ದೇವಸ್ಥಾನವನ್ನು ಮಾಡಬೇಕು ಅನ್ನುವಂಥ ದೊಡ್ಡ ಸಂಕಲ್ಪವನ್ನು ಮಾಡಿದ್ದಾರೆ. ಅದು ಕೂಡ ತಮಿಳುನಾಡಿನ ಮಧುರೈಯಲ್ಲಿ ಇದು ನೆರವೇರುವಂಥ ಕಾರ್ಯಕ್ರಮ. ಅದರ ಪೂರ್ವಭಾವಿಯಾಗಿ ಒಂದು ದೊಡ್ಡ ಆಂದೋಲನ. ಆ ಆಂದೋಲನ ಏನಪ್ಪ ಅಂತಂದರೆ, ಈ ಕವಚವನ್ನು, ಈ ಸ್ಕಂದ ರಕ್ಷಾ ಕವಚಂ ಅನ್ನುವಂಥ ಏನು ಶ್ಲೋಕ ಇದೆಯಲ್ಲ, ಇದನ್ನು ಪಠಣ ಮಾಡುವಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಯಾರು ಪಾಲ್ಗೊಳ್ಳಬೇಕು? ಯೋಗ್ಯವಾದ ವ್ಯಕ್ತಿ ನರೇಂದ್ರ ಮೋದಿಯವರು ಆಯ್ಕೆ ಮಾಡಿದ್ದು ಯೋಗಿ ಆದಿತ್ಯನಾಥ್ ಅವ್ರನ್ನ. ನೋಡಿ, ಒಬ್ಬ ಮುಖ್ಯಮಂತ್ರಿ, ಹಿಂದುತ್ವದ ಅಸ್ಮಿತೆ, ಮಹಾನ್ ಹೋರಾಟಗಾರ, ಜೊತೆಗೆ ಸಂತ, ಇಷ್ಟೂ ಮೇಳೈಸಿರುವಂಥ ಒಂದು ವ್ಯಕ್ತಿತ್ವ ಏನಿದೆ ಅದು ಈ ಕಾರ್ಯಕ್ರಮಕ್ಕೆ ಹೋದಾಗ ಎರಡು ಸಾವಿರದ ಇಪ್ಪತ್ತಾರರ ಚುನಾವಣೆಯ ಮೇಲೆ ಯಾವ ರೀತಿಯ ಪರಿಣಾಮ ಬೀಲ ಬೀರಬಲ್ಲದು ಅನ್ನೋದನ್ನು ಸುಮ್ಮನೆ ಆಲೋಚನೆ ಮಾಡಿ. ತಮಿಳುನಾಡಿನ ರಾಜಕಾರಣದಲ್ಲಿ ಹಲವಾರು ಬೆಳವಣಿಗೆಗಳಾಗ್ತಾ ಇದ್ದಾವೆ, ತಮಗೆಲ್ಲ ಗೊತ್ತಿರುವ ಹಾಗೆ. ಅಲ್ಲಿ ಅಣ್ಣಾಮಲೈಯವ್ರನ್ನ ಅಧ್ಯಕ್ಷ ಸ್ಥಾನದಿಂದ ನಿರ್ಗಮಿಸುವ ಹಾಗೆ ಮಾಡಿ ಬೇರೆ ಆಡಳಿತ ವ್ಯವಸ್ಥೆಯನ್ನು ಮಾಡಲಾಗಿದೆ. ಜೊತೆಗೆ ಅಣ್ಣಾ ಡಿ ಎಂ ಕೆ ಜೊತೆ ಸಖ್ಯವನ್ನು ಮಾಡಿ ಮೈತ್ರಿ ಪಕ್ಷವನ್ನಾಗಿ ಸೇರಿಸಿಕೊಂಡು ತಮಿಳುನಾಡಿನ ಚುನಾವಣೆಗಾಗಿ ಸಿದ್ಧತೆಯನ್ನು ಮಾಡಲಾಗ್ತಾ ಇದೆ. ಅದರ ಜೊತೆಗೆ ಯಾವ ಹಿಂದುತ್ವ ಅನ್ನುವುದು ಅಲ್ಲಿ ಬಲವಾಗಿ ಬೇರೂರಬೇಕು, ಆ ಕೆಲಸವನ್ನು ಎರಡು ಸಾವಿರದ ಇಪ್ಪತ್ತಾರರ ಚುನಾವಣೆಗೆ ಮುಂಚೆ ಈಗಲೇ ಆ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ಪ್ರಾರಂಭವನ್ನು ಮಾಡಿದೆ. ಡಿ ಎಂ ಕೆ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ ಅನ್ನುವುದನ್ನು ಸ್ವತಃ ಅಲ್ಲಿಯ ಮುಖ್ಯಮಂತ್ರಿ ಎಂ ಕೆ ಸ್ಟಾಲಿನ್ ಅವರ ಪುತ್ರ ಉದಯನಿಧಿ ಸ್ಟಾಲಿನ್ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಸಾಬೀತುಪಡಿಸ್ತಾ ಇದ್ದಾರೆ. ಅವರು ಮಾಡ್ತಾ ಇರುವಂಥ ಭಾಳ ದೊಡ್ಡದಾದಂಥ ಗೊಂದಲಕರ ಕೆಲಸ ಏನಪ್ಪ ಅಂತಂದರೆ, ಒಂದು ಕಡೆ ದ್ರಾವಿಡ ಅಸ್ಮಿತೆಯನ್ನು ಉಳಿಸ್ಕೊಳ್ಳೋದು, ನಿರಂತರವಾಗಿ ನಾವು ದ್ರಾವಿಡರು ದ್ರಾವಿಡರು ನಾವೇ ಬೇರೆ ನಾವೇ ಬೇರೆ ನಮ್ಮದು ಪ್ರತ್ಯೇಕತೆ ಅಂತ ಹೇಳೋದು, ಮತ್ತೊಂದು ಕಡೆ ಹಿಂದುತ್ವವನ್ನು ನಿರಂತರವಾಗಿ ಅದನ್ನು ವಾಚಾಮಗೋಚರವಾಗಿ ನಿಂದಿಸೋದು, ತನ್ಮೂಲಕ ಹಿಂದುಳಿದ ವರ್ಗದವ್ರನ್ನ ದಲಿತರನ್ನು ಓಲೈಸಬಹುದು ಎನ್ನುವಂಥ ಮನಸ್ಥಿತಿಯಲ್ಲಿ ಅಲ್ಲಿರುವಂಥ ಡಿ ಎಂ ಕೆ ಪಕ್ಷ ಅದೇ ರೀತಿಯದಾದಂಥ ಕಾರ್ಯಾಚರಣೆಯನ್ನು ನಡೆಸ್ತಾ ಇದೆ. ಇದನ್ನು ಬೇರು ಸಹಿತ ಮೂಲೋತ್ಪಾಟನೆ ಮಾಡಬೇಕು ಅಂತಂದರೆ ಯೋಗಿ ಆದಿತ್ಯನಾಥ್ ಮಾತ್ರ ಮಾಡಲಿಕ್ಕೆ ಸಾಧ್ಯ. ಏಕೆಂದರೆ ಮಹಾರಾಷ್ಟ್ರದ ಚುನಾವಣೆಯ ಸಂದರ್ಭದಲ್ಲಿ ಯೋಗಿ ಆದಿತ್ಯನಾಥ್ ಮಾಡಿದಂಥ ಭಾಷಣಗಳಿದಾವಲ್ಲ, ಇಡೀ ಮಹಾರಾಷ್ಟ್ರದ ಒಟ್ಟು ಅಸ್ಮಿತೆ ಮತ್ತು ಚುನಾವಣೆಯ ಸ್ಥಿತಿಯನ್ನೇ ಬದಲು ಮಾಡಿದ್ದು ಸ್ವತಃ ಯೋಗಿ ಆದಿತ್ಯನಾಥ್. ಅದಕ್ಕೆ ಈ ಬಾರಿಗೆ ಅವರಿಗೆ ಪ್ರಭಾರಿಯನ್ನಾಗಿ ಅಲ್ಲಿ ಈ ಕಾರ್ಯಕ್ರಮಕ್ಕೆ ಕಳಿಸ್ತಾ ಇದ್ದಾರೆ ನರೇಂದ್ರ ಮೋದಿ. ಇನ್ನು ಎರಡನೇ ಸುದ್ದಿ ಎರಡನೇ ಸುದ್ದಿ ಅಜಿತ್ ಡೋವಲ್ಗೆ ಸಂಬಂಧಪಟ್ಟಂಥದ್ದು. ಅಜಿತ್ ಡೋವಲ್ ಅವರು ಮೊನ್ನೆ ಹೋಗಿ ಇದ್ದಕ್ಕಿದ್ದ ಹಾಗೆ ಮಹಾರಾಷ್ಟ್ರಕ್ಕೆ ಹೋಗ್ತಾರೆ. ಮುಂಬೈನಲ್ಲಿ ದೇವುಭಾವ್ ದೇವಾಭಾವವನ್ನು ಭೇಟಿಯಾಗ್ತಾರೆ ದೇವೇಂದ್ರ ಫಡ್ನವೀಸ್ ಅವ್ರನ್ನ. ಏನು ಸಂಬಂಧ ರೀ? ಆತ ನೋಡಿದರೆ ರಾಷ್ಟ್ರೀಯ ಭದ್ರತಾ ಸಲಹೆಗಾರ, ಈತ ಒಂದು ರಾಜ್ಯದ ಮುಖ್ಯಮಂತ್ರಿ. ಈ ರೀತಿ ಪುಷ್ಪಗುಚ್ಛವನ್ನು ಕೊಟ್ಟು ಅವ್ರನ್ನ ಸ್ವಾಗತಿಸೋದು ದೇವೇಂದ್ರ ಫಡ್ನವೀಸು, ಇವರು ಅವ್ರ ಜೊತೆ ಗಂಟೆಗಟ್ಟಲೆ ಮಾತುಕತೆ ನಡೆಸೋದು ಏನು ವಿಶೇಷ ಇದು? ಭಾಳಷ್ಟು ಜನ ಇದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದಾರೆ. ಭಾಳ ದೊಡ್ಡ ಮಟ್ಟದ ಬದಲಾವಣೆಯನ್ನು ನರೇಂದ್ರ ಮೋದಿ ಮಾಡ್ತಾಯಿದ್ರು. ಈಗ ಇಳಿಪ್ರಾಯದಲ್ಲಿರುವಂಥವ್ರು ಯಾರು? ನಮ್ಮ ಅಜಿತ್ ಡೋವಲ್ ಅವರು. ಅವರಿಗೆ ಎಂಬತ್ತು ಹತ್ತತ್ರ ಎಂಬತ್ತು ವರ್ಷ ಆಗತ್ತೀಗ. ಆಪರೇಷನ್ ಸಿಂಧೂರ್ನ ಎರಡನೆಯ ಹಂತ ಏನಿದೆ ಅದನ್ನು ಪೂರೈಸಿದ ಮೇಲೆ ನೀವು ಇನ್ನು ಮೇಲೆ ರಾಜ್ಯಪಾಲರಾಗಿ ನೀವು ಜ ಜವಾಬ್ದಾರಿಯನ್ನು ತೆಗೆದುಕೊಳ್ಳಿ, ನಿಮ್ಗೆ ಯಾವ ರಾಜ್ಯ ಬೇಕು ಅಂತ ನರೇಂದ್ರ ಮೋದಿ ಈ ಭದ್ರತಾ ಸಲಹೆಗಾರರಿಗೆ ಕೇಳ್ತಾರೆ ಅಜಿತ್ ಡೋವಲ್. ಅಜಿತ್ ಡೋವಲ್ ಹೇಳ್ತಾರೆ, ನಂಗೆ ಕೊಡೋದಾದರೆ ನೀವು ನನಗೆ ಪಶ್ಚಿಮ ಬಂಗಾಲವನ್ನು ಕೊಡಿ. ಯಾಕೆಂದರೆ ಪಶ್ಚಿಮ ಬಂಗಾಳದಲ್ಲಿರುವಷ್ಟು ದ್ವೇಷಮಯ ವಾತಾವರಣ, ಪಶ್ಚಿಮ ಬಂಗಾಳದಲ್ಲಿರುವಂಥ ವಿದೇಶಿ ಶಕ್ತಿಗಳ ಕೈವಾಡ ಬೇರೆ ಯಾವ ರಾಜ್ಯದಲ್ಲಿಯೂ ಇಲ್ಲ ಕಾಶ್ಮೀರ ಬಿಟ್ಟರೆ. ಹಾಗಿರುವಾಗ ನನಗೆ ಪಶ್ಚಿಮ ಬಂಗಾಳ ಕೊಟ್ಟರೆ ಅದನ್ನು ಹೆಚ್ಚು ಸಮರ್ಥವಾಗಿ ನಿರ್ವಹಿಸಬಲ್ಲ ನಿರ್ವಹಿಸಬಲ್ಲೆ, ಆದ್ದರಿಂದ ನನಗೆ ಪಶ್ಚಿಮ ಬಂಗಾಳವನ್ನು ಕೊಡಿ ಅಂತ ಅಜಿತ್ ಡೋವಲ್ ಕೇಳ್ತಾರೆ. ನರೇಂದ್ರ ಮೋದಿ ಹೇಳ್ತಾರೆ, ಅಲ್ಲಿ ಆನಂದ್ ಬೋಸ್ ಅವರಿದ್ದಾರೆ, ಆನಂದ್ ಬೋಸ್ ಅವ್ರನ್ನ ತೆಗೆದು ನಿಮ್ಮನ್ನು ಅಲ್ಲಿ ಕೂಡಿಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಮಹಾರಾಷ್ಟ್ರಕ್ಕೆ ಹೋಗಿ ಮಹಾರಾಷ್ಟ್ರದಲ್ಲಿ ನಿಮಗೆ ಅಲ್ಲಿ ಪ್ಲೇಸ್ಮೆಂಟ್ ಮಾಡಿಕೊಡ್ತೀನಿ, ಅಲ್ಲಿರುವಂಥ ರಾಧಾಕೃಷ್ಣ ಅವ್ರನ್ನ ನಾವು ಬೇರೆ ಕಡೆ ಅವ್ರಿಗೊಂದು ಜಾಗವನ್ನು ತೋರಿಸ್ತೀವಿ. ಕೊನೆಗೆ ಅಜಿತ್ ಡೋವಲ್ ಅವರು ನೇರವಾಗಿ ಮುಂಬೈಗೆ ಬರ್ತಾರೆ. ಬಂದು ದೇವೇಂದ್ರ ಫಡ್ನವೀಸ್ ಜೊತೆ ಮಾತುಕತೆಯನ್ನು ನಡೆಸ್ತಾರೆ. ಮಾತುಕತೆಯನ್ನು ನಡೆಸಿ ಇಷ್ಟರಲ್ಲಿಯೇ ರಾಜ್ಯಪಾಲರಾಗಿ ನಿಯುಕ್ತಿಗೊಳ್ಳಲಿದ್ದಾರೆ ನಮ್ಮ ಜೇಮ್ಸ್ ಬಾಂಡ್ ಅನ್ಸ್ಕೊಂಡಿರುವಂಥ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ಡೋವಲ್. ಇನ್ನೊಂದು ಭಾಳ ವಿಶೇಷಕರ ಸುದ್ದಿ ಇದೆ. ಅದೇನಪ್ಪ ಅಂತಂದರೆ, ಈ ರಾಜನಾಥ್ ಸಿಂಗ್ ಅವರಿಗೆ ಮತ್ತೊಂದು ಸಲ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರಾಧ್ಯಕ್ಷರನ್ನಾಗಿ ಮಾಡಬೇಕು ಅನ್ನುವಂಥ ಒತ್ತಡ ಹೆಚ್ಚುತ್ತಾ ಇದೆ. ಈಗಾಗಲೇ ಆ ಸ್ಥಾನಕ್ಕೆ ಇಷ್ಟರಲ್ಲೇ ಚುನಾವಣೆ ಆಗಬೇಕಾಗಿತ್ತು, ಹೊಸ ರಾಷ್ಟ್ರಾಧ್ಯಕ್ಷರನ್ನಾಗಿ ಮಾಡಬೇಕಾಗಿತ್ತು. ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರು. ಆ ರಾಷ್ಟ್ರೀಯ ಅಧ್ಯಕ್ಷರ ಸ್ಥಾನಕ್ಕೆ ರಾಜನಾಥ್ ಸಿಂಗ್ ಅವ್ರನ್ನ ಕೇಳಿದಾಗ ರಾಜನಾಥ್ ಸಿಂಗ್ ಅವರು ಹೇಳ್ತಾರೆ, ಇಲ್ಲ, ನಾನು ಈಗಾಗಲೇ ಮೂರು ಬಾರಿ ಆಗಿ ಹೋಗಿದ್ದೀನಿ, ಮತ್ತೆ ಅದೇ ಕೆಲಸವನ್ನು ಮಾಡು ಅಂದ್ರೆ ಕಷ್ಟ ಆಗತ್ತೆ, ನನಗೆ ನೀವು ಉತ್ತರ ಪ್ರದೇಶದ ಚುನಾವಣೆಯ ಜವಾಬ್ದಾರಿಯನ್ನು ಕೊಡಿ, ಪ್ರಭಾರಿಯನ್ನಾಗಿ ಮಾಡಿ. ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಅವ್ರನ್ನ ಹೇಗೆ ಹೆಡಮುರಿಗೆ ಕಟ್ಟಿ ಅಖಿಲೇಶ್ ಯಾದವ್ನ ಕೆಳಗೆ ಹಾಕಬೇಕು ನಾನು ಪ್ರಯತ್ನ ಮಾಡಿ ಮಾಡಿಕೊಡ್ತೀನಿ. ಹಾಗಂತ ನಾನು ಎರಡು ಸಾವಿರದ ಇಪ್ಪತ್ತೊಂಬತ್ತರ ಚುನಾವಣೆಯನ್ನೇ ನಿರ್ವಹಿಸಬಲ್ಲಂಥ ರಾಷ್ಟ್ರೀಯ ಅಧ್ಯಕ್ಷನಾಗಿ ಮುಂದುವರ್ಸ್ಕೊಂಡು ಹೋಗೋದು ಭಾಳ ಕಷ್ಟ ಆಗತ್ತೆ. ಜೊತೆಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮೋಹನ್ ಭಾಗವತ್ ಕೂಡ ಕರೆಸ್ತಾರೆ.
ಈ ನಮ್ಮ ರಕ್ಷಣಾ ಸಚಿವರನ್ನ ರಾಜನಾಥ್ ಸಿಂಗ್ ಅವ್ರನ್ನ ಇದೊಂದು ಸಲ ಮುಂದುವರ್ಸ್ಕೊಂಡು ಹೋಗಿ ನೀವು. ರಾಜನಾಥ್ ಸಿಂಗ್ ಹತ್ರ ಸಾಧ್ಯ ಇಲ್ಲ, ಈಗಿರುವಂಥ ಒತ್ತಡ ತುಂಬ ಜಾಸ್ತಿ ಇದೆ ನನಗೆ, ನಾನು ರಕ್ಷಣಾ ಸಚಿವಾಲಯವನ್ನು ಸಮರ್ಥವಾಗಿ ನಿರ್ವಹಿಸಬೇಕು. ಈ ಮಧ್ಯೆ ಅವರು ಶಾಂಘೈನಲ್ಲಿ ನಡೆಯುವಂಥ ಕೋಆಪರೇಷನ್ ShanghaiCoOperationOrganisation ಮೀಟಿಂಗಿಗೆ ಬೇರೆ ಹೋಗ್ತಾ ಇದ್ದಾರೆ ರಾಜನಾಥ್ ಸಿಂಗ್ ಅವರು. ರಾಜನಾಥ್ ಸಿಂಗ್, ಅಮಿತ್ ಶಾ, ಯೋಗಿ ಆದಿತ್ಯನಾಥ್ ಮೂರು ಜನ ಮೊನ್ನೆ ಲಕ್ನೋನಲ್ಲಿ ಒಂದು ಮೀಟಿಂಗ್ ಮಾಡಿದರು. ನೋಡಿ ಹೇಗೆ ಭಾರತೀಯ ಜನತಾ ಪಾರ್ಟಿ ಎಲೆಕ್ಷನ್ ಮಷಿನರಿ ಕೆಲಸ ಮಾಡುತ್ತೆ ಅಂದರೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಚುನಾವಣೆ ಇದೆ. AkhileshYadav ತನ್ನ ಲಕ್ಷ್ಮಣ ಯಾದವ್ ಕಡೆಯಿಂದ ಟ್ವೀಟ್ ಮಾಡಿಸೋದು ಬಿಟ್ಟರೆ ಯಾವುದೇ ಉತ್ತರ ಪ್ರದೇಶದಲ್ಲಿ ರಾಜಕೀಯವಾಗಿ ಸಂಘಟನೆ ಮಾಡುವಂಥ ಒಂದಿಷ್ಟು ಪ್ರಯತ್ನವನ್ನು ಮಾಡ್ತಾ ಇಲ್ಲ, ಎಳ್ಳಷ್ಟು ಮಾಡ್ತಾ ಇಲ್ಲ. ಆದರೆ ಭಾರತೀಯ ಜನತಾ ಪಾರ್ಟಿ ಆರಾರು ಚುನಾವಣೆಗಳನ್ನು ನಿರ್ವಹಿಸಬೇಕು. ಒಂದು ಕಡೆ ಬಿಹಾರದ ಚುನಾವಣೆ ಇದೆ, ಮತ್ತೊಂದು ಕಡೆ ಪಶ್ಚಿಮ ಬಂಗಾಳದ ಚುನಾವಣೆ ಇದೆ, ಕೇರಳದ ಚುನಾವಣೆ ಇದೆ, ತಮಿಳುನಾಡಿನ ಚುನಾವಣೆ ಇದೆ. ಅಷ್ಟೆಲ್ಲ ಇದ್ದರೂ ಕೂಡ ಉತ್ತರ ಪ್ರದೇಶದ ಚುನಾವಣೆಗೆ ಏನೇನು ಕೆಲಸ ಮಾಡಬೇಕು ಅದನ್ನು ಈಗಾಗಲೇ ಪ್ರಾರಂಭ ಮಾಡ್ತಾ ಇದೆ. ಇವರೆಲ್ಲ ಪ್ರಾದೇಶಿಕ ಪಕ್ಷದವರು ಮೂರು ತಿಂಗಳ ಮುಂಚೆ ಎಚ್ಚರಾಗಿ ನಿದ್ದೆಗಣ್ಣನ್ನು ನಿದ್ದೆಗಣ್ಣಿಂದ ಮ್ಯಾಲೆದ್ದು ಅದಾದಮೇಲೆ ಜನರಿಗೆ ನಿಮ್ಮ ಸೇವೆ ಮಾಡ್ತೀವಿ ಅಂತ ಭಾಷಣ ಮಾಡಲಿಕ್ಕೆ ಶುರು ಮಾಡ್ತಾರೆ. ಭಾರತೀಯ ಜನತಾ ಪಾರ್ಟಿ ಅಭಿಯಾನವನ್ನು ಮತ್ತು ಅವರ ಕರ್ತವ್ಯ ತತ್ಪರತೆಯನ್ನು, ಅವರ ಪರಿಶ್ರಮವನ್ನು ನಾವು ಯಾವತ್ತೂ ಅಲುಗಳಿಲಿಕ್ಕೆ ಸಾಧ್ಯವೇ ಇಲ್ಲ. ಮೂರು ಜನ ಸೇರಿ ಒಂದು ಸಭೆಯನ್ನು ಮಾಡ್ತಾರೆ ಅಂದರೆ ಉತ್ತರ ಪ್ರದೇಶದಲ್ಲಿ ಯಾವ ರೀತಿಯ ಸ್ಟ್ರಾಟಜಿಯನ್ನು ಇವರು ಮಾಡ್ತಾ ಇರ್ಬೋದು ಸುಮ್ಮನೆ ಕಲ್ಪನೆ ಮಾಡ್ಕೊಂಡು ನೋಡಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಮೂರು ವಿಷಯಗಳನ್ನು ತಮ್ಗೆ ಹೇಳಿದ್ದೇನೆ. ಒಂದು, ಅಜಿತ್ ಡೋವಲ್ ಅವರು ರಾಜ್ಯಪಾಲರಾಗ್ತಾ ಇರೋದು, ಶಾಂಘೈಗೆ ರಾಜನಾಥ್ ಸಿಂಗ್ ಹೋಗ್ತಾ ಇರೋದು, ಜೊತೆಗೆ ರಾಜನಾಥ್ ಸಿಂಗ್ ಅವರು ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನವನ್ನು ಒಪ್ಕೊಳ್ಳದೇ ಇರೋದು. ಇನ್ನಷ್ಟು ಸುದ್ದಿಗಳಿದ್ದಾವೆ, ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.